ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ನಿನ್ನ ಮಕ್ಕಳಾದಂಥವ ಎಲ್ಲರಿಗೂ ತಿಳಿಸಲು ಒಂದು ಅದ್ಭುತವಾದ ಆಲೋಚನೆಯನ್ನು ಕೊಟ್ಟಿದ್ದಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಆಲೋಚನೆಯನ್ನು ನಿನ್ನ ಮಕ್ಕಳೆಲ್ಲರಿಗೂ ತಿಳಿಸುವಾಗ ನಮ್ಮೆಲ್ಲರ ಆತ್ಮಿಕ ಕಣ್ಣುಗಳನ್ನು ತೆರೆದು ನಿನ್ನ ಪರಿಶುದ್ಧ ಆತ್ಮನ ಮುಖಾಂತರ ನಮ್ಮನ್ನು ನಡೆಸಿ ರಕ್ಷಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ಅಂಶ ಪ್ರತಿ ಕ್ರೈಸ್ತರು ತಿಳಿಯಲೇಬೇಕಾದಂತಹ ವಿಷಯ. ಹೌದು, ಪ್ರತಿ ಕ್ರೈಸ್ತರು ಅಂದರೆ ಕ್ರೈಸ್ತ ಯೇಸುವನ್ನು ನಂಬುವವರು ತಿಳಿಯಲೇಬೇಕಾದಂತಹ ವಿಷಯ. ಅದು ಏನು, ಯಾವ ವಿಷಯವಾಗಿ ನಾನು ಇಂದು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ ಅಂದರೆ, ದೇವರು ನಮ್ಮನ್ನು ನಮ್ಮ ಕುಟುಂಬ ಜೀವಿತವನ್ನು ಆಶೀರ್ವದಿಸಿ ನಮಗಾಗಿ ಕೊಟ್ಟಿರುವ ನಮ್ಮ ಮಕ್ಕಳ ವಿಷಯವಾಗಿದೆ. ನಮ್ಮ ಮಕ್ಕಳ ವಿಷಯವಾಗಿ ಏನಿದೆ ಆ ಮಕ್ಕಳ ವಿಷಯವಾಗಿ ಅನ್ನೋದಾದರೆ, ಆ ಮಕ್ಕಳ ವಿಷಯವಾಗಿ ತಂದೆ ತಾಯಿಯರಾದ ನಾವು ಪ್ರಾರ್ಥಿಸಬೇಕು. ಹೌದು, ತಂದೆ ತಾಯಿಯರಾದ ನಾವು ನಮ್ಮ ಮಕ್ಕಳಿಗೋಸ್ಕರ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತಾನೆ ಇದ್ದೀವಿ. ಇದರಲ್ಲಿ ಏನು ವಿಶೇಷತೆ ಇದೆ, ಅದರಲ್ಲಿ ಏನು ಬಹಳ ಪ್ರಾಮುಖ್ಯವಾದ ವಿಷಯ ಇದೆ ಅನ್ನೋದು ನಿಮ್ಮ ಪ್ರಶ್ನೆ ಆದರೆ, ದಯಮಾಡಿ ಪೂರ್ತಿಯಾಗಿ ಕೇಳಿಸಿಕೊಂಡು ಅದರಂತೆಯೇ ಪ್ರಾರ್ಥಿಸಿ. ಯಾಕಂದರೆ ಇದು ನಮ್ಮೆಲ್ಲರಿಗೂ ಬಹಳ ಪ್ರಾಮುಖ್ಯವಾದಂತಹ ವಿಷಯವಾಗಿದೆ. ಇದರಲ್ಲಿ ಏನಿದೆ ವಿಶೇಷ, ಅದನ್ನು ನಾವು ಯಾವಾಗಲೂ ಮಾಡ್ತಿದ್ದೀವಿ ಅನ್ನೋದು ನಿಮ್ಮ ಪ್ರಶ್ನೆಯಾದರೆ, ಪ್ರಿಯರೇ, ನಮ್ಮ ಮಕ್ಕಳಿಗಾಗಿ, ಅವರ ಆರೋಗ್ಯಕ್ಕಾಗಿ, ಅವರ ವಿದ್ಯಾಭ್ಯಾಸಕ್ಕಾಗಿ, ಅವರ ಕೆಲಸದ ವಿಷಯವಾಗಿ, ಅವರ ಬಿಸ್ನೆಸ್ ವಿಚಾರವಾಗಿ, ಅವರ ಮದುವೆ ವಿಷಯವಾಗಿ, ಅವರ ಕೌಟುಂಬಿಕ ಹಾಗೂ ಮಕ್ಕಳ ಅಂದರೆ ನಮ್ಮ ಮೊಮ್ಮಕ್ಕಳ ವಿಷಯವಾಗಿ ನಾವು ಪ್ರತಿದಿನ ಪ್ರಾರ್ಥನೆ ಮಾಡುತ್ತಲೇ ಇದ್ದೇವೆ ಅನ್ನೋದು ನಿಮ್ಮ ಉತ್ತರ ಆಗಿರುತ್ತೆ. ಪ್ರಿಯರೇ, ಇಲ್ಲಿ ನಾವು ನಮ್ಮ ಮಕ್ಕಳ ವಿಷಯವಾಗಿ ಮಾಡಲೇಬೇಕಾದಂತಹ ಬಹು ಪ್ರಾಮುಖ್ಯವಾದ ಅಂಶವನ್ನು ಮರೆತಿದ್ದೇವೆ. ಹಾಗಾದರೆ ಆ ಪ್ರಾಮುಖ್ಯವಾದಂತಹ ಅಂಶ ಯಾವುದು, ಅದೇನಪ್ಪ ಅನ್ನೋದಾದರೆ, ನಾವಾಗಲಿ ನಮ್ಮ ಮಕ್ಕಳಾಗಲಿ ಎಂದಿಗೂ ಯಾವುದೇ ಪರಿಸ್ಥಿತಿಯಲ್ಲೂ ಯಾವುದೇ ಕಾರಣಕ್ಕೂ ನಿನ್ನಿಂದ ಅಗಲದಂತೆ, ನಿನ್ನಿಂದ ದೂರವಾಗದಂತೆ ಸದಾ ನಮ್ಮನ್ನ ಎಚ್ಚರಿಸಿ ಕೈ ಹಿಡಿದು ನಡೆಸು ಅಂತ ನಾವು ಆತನನ್ನ ಕೇಳಿಕೊಳ್ಳಬೇಕಾಗಿದೆ.
ಅಪ್ಪಾ ತಂದೆಯೇ, ನನ್ನ ಮತ್ತು ನನ್ನ ಕುಟುಂಬದ ನಡೆ ನುಡಿ ಎಲ್ಲವೂ ನಿನ್ನ ಚಿತ್ತಾನುಸಾರವೇ ಆಗಲಿ. ನಿನಗೆ ವಿರೋಧವಾದ ಯಾವುದೇ ಕೆಲಸ ಕಾರ್ಯಗಳನ್ನು ನಾವು ಮಾಡದಂತೆ ನಮ್ಮನ್ನು, ನನ್ನ ಕುಟುಂಬವನ್ನು ನಿನ್ನ ಕೃಪೆಯಿಂದ ಸಂರಕ್ಷಿಸು ಅಂತ ನಾವು ಪ್ರಾರ್ಥಿಸಬೇಕು. ಇದು ನಮಗೆ ಬಹಳ ಪ್ರಾಮುಖ್ಯವಾದಂತಹ ವಿಷಯವಾಗಿದೆ. ಇದುವರೆಗೂ ನಾವು ನಮ್ಮ ಮಕ್ಕಳ ವಿಷಯವಾಗಿ ಲೌಕಿಕ ವಿಚಾರಗಳಿಗಾಗಿ ಪ್ರಾರ್ಥಿಸಿದ್ದೇವೆ ಹೊರತು ಆತ್ಮಿಕ ವಿಷಯವಾಗಿ ಯೋಚಿಸಿಲ್ಲ. ಇದು ಬಹಳ ದೊಡ್ಡ ತಪ್ಪು. ನಮ್ಮ ಗುರಿ, ನಮ್ಮ ನಿರೀಕ್ಷೆ ಪರಲೋಕಕ್ಕೆ ಹೋಗೋದೇ ಆಗಿರುವಾಗ ಅಲ್ಲಿಗೆ ಹೋಗಲು ನಮ್ಮ ಮಕ್ಕಳು ಸಹ ಬಾಧ್ಯಸ್ಥರಾಗಬೇಕು. ಹಾಗೆ ಆಗಬೇಕು ಅಂದರೆ ಅವರೂ ಸಹ ಅವರ ಜೀವಿತದಲ್ಲಿ ದೇವರ ಚಿತ್ತಾನುಸಾರವೇ ನಡೆಯಬೇಕು. ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 28ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆರೂಸಲೇಮಿನ ಸ್ತ್ರೀಯರೇ, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ ಅಂತ ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ. ಇದು ಬರೀ ಯೆರೂಸಲೇಮಿನ ಸ್ತ್ರೀಯರಿಗೆ ಮಾತ್ರವಲ್ಲ, ಆತನನ್ನು ನಂಬುವ ನಮ್ಮೆಲ್ಲರಿಗೂ ಸಹ ಅನ್ವಯವಾಗುತ್ತದೆ. ಮತ್ತು ಯೇಸುಸ್ವಾಮಿ ತಪ್ಪಿ ಹೋದ ಮಗನ ಸಾಮ್ಯವನ್ನು ಸಹ ನಮಗೆ ತಿಳಿಸಿದ್ದಾರೆ. ಹಳೆಯ ಒಡಂಬಡಿಕೆಯಲ್ಲಿ ಗಮನಿಸುವುದಾದರೆ 2ರಿಂದ 3 ಉದಾಹರಣೆಗಳನ್ನು ಹೇಳಿ ನಾನು ಇದನ್ನು ಮುಗಿಸುತ್ತೇನೆ. ಮೊದಲನೇದಾಗಿ ಆದಾಮ ಹವ್ವಳ ಮೊದಲ ಇಬ್ಬರು ಮಕ್ಕಳಾದ ಕಾಯಿನ ಮತ್ತು ಹೇಬೆಲ. ಕಾಯಿನನು ಏನಾದ, ಹೇಬೆಲನು ಏನಾದ? ಕಾಯಿನನು ಏನು ಮಾಡಿದ, ಹೇಬೆಲ ಏನಾದ? ಮತ್ತು ಇಸಾಕನ 12 ಮಕ್ಕಳಲ್ಲಿ 11 ಮಕ್ಕಳ ವರ್ತನೆ ಹೇಗಿತ್ತು? ದೇವರಿಗೆ ಹೆದರಿ ಬದುಕಿದ, ದೇವರ ಚಿತ್ತಕ್ಕೆ ತಲೆಬಾಗಿದ ಯೋಸೇಫನ ಜೀವಿತ ಹೇಗಿತ್ತು? ಯೋಸೇಫ ಓಕೆ, ಯೋಸೇಫನು ತಂದೆ ದೇವರ ಚಿತ್ತಕ್ಕೆ ತಲೆಬಾಗಿ ಆತನು ದೇವರಿಗೆ ಮೆಚ್ಚುಗೆಯಾದಂತಹ ಜೀವಿತವನ್ನು ಜೀವಿಸಿದಂತಹ ವ್ಯಕ್ತಿಯಾಗಿದ್ದನು. ಆದರೆ ಯೋಸೇಫನ ಮಕ್ಕಳು ಏನಾದರು?
ಅದೇ ರೀತಿಯಾಗಿ ನೋಹನು ಮತ್ತು ಆತನ ಕುಟುಂಬ ಅದ್ಭುತವಾದ ರೀತಿಯಲ್ಲಿ ತಂದೆ ದೇವರಿಂದ ರಕ್ಷಿಸಲ್ಪಟ್ಟವರು. ಆದರೆ ಆತನ ಮಕ್ಕಳಲ್ಲಿ ಹಾಮಾನನು ಏನಾದ? ರಕ್ಷಿಸಲ್ಪಟ್ಟ ನಂತರ ಆತನ ಮಕ್ಕಳಲ್ಲಿ ಹಾಮಾನನು ಏನಾದ? ಪ್ರಿಯರೇ, ಇವರೆಲ್ಲರೂ ದಾರಿ ತಪ್ಪಿ ಹೋದರು. ಅಂದರೆ ದೇವರಿಗೆ ಕೋಪ ಬರುವಂತಹ ಕೆಲಸವನ್ನು ಮಾಡಿದವರು, ದೇವರಿಗೆ ವಿರುದ್ಧವಾದಂಥ ಕೆಲಸವನ್ನು ಮಾಡಿದವರಾಗಿದ್ದಾರೆ. ಹಾಗಾಗಿ ನಾವು ನಮ್ಮ ಮಕ್ಕಳನ್ನು ತಂದೆ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡಬೇಕು. ಅದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಮ್ಮ ಮಕ್ಕಳಿಗಾಗಿ ನಾವು ಇಹಲೋಕದ ವಿಷಯಗಳಿಗಾಗಿ ಪ್ರಾರ್ಥಿಸುವುದಲ್ಲದೆ ನಮ್ಮೊಂದಿಗೆ ನಮ್ಮ ಮಕ್ಕಳು ಸಹ ಪರಲೋಕಕ್ಕೆ ಬಾಧ್ಯಸ್ಥರಾಗುವಂತಹ ಜವಾಬ್ದಾರಿಯನ್ನು ನಾವು ಹೊತ್ತುಕೊಂಡು ದೇವರ ದಾರಿಯಲ್ಲಿ ಮಕ್ಕಳನ್ನು ಬೆಳೆಸುವಂಥದ್ದು ಪ್ರಾಮುಖ್ಯವಾಗಿದೆ. ಪ್ರಿಯರೇ, ಸೈತಾನನಿಗೂ ಆತನ ದೂತರಿಗೂ ಸಿದ್ಧವಾಗಿರುವ ಬೆಂಕಿಯ ಕೆರೆಯಲ್ಲಿ ದೇವರು ಆತನಿಗೆ ವಿರುದ್ಧವಾಗಿ ನಡೆದ ಅನೇಕ ಮನುಷ್ಯರನ್ನು ಸಹ ಆ ಕೆರೆಗೆ ದೊಬ್ಬುತ್ತಾರೆ ಎಂಬುವಂಥದ್ದನ್ನ ನಮಗೆ ಬೈಬಲ್ನಲ್ಲಿ ತಿಳಿಸಲ್ಪಟ್ಟಿದೆ. ಆಲೋಚಿಸಿ, ಅಲ್ಲಿ ಆ ನರಕದಲ್ಲಿ, ಆ ಬೆಂಕಿಯ ಕೆರೆಯಲ್ಲಿ ನಾವಾಗಲಿ ನಮ್ಮ ಮಕ್ಕಳಾಗಲಿ ಇರಬಾರದು. ಆ ನರಕ, ಆ ವೇದನೆ ನಮಗೆ ಬೇಡ ಅನ್ನೋದಾದ್ರೆ ಪ್ರಿಯರೇ, ನಾವು ಬದುಕಿರುವಾಗಲೇ ಈ ಪ್ರಾರ್ಥನೆಯನ್ನು ಮಾಡಿ ಯೇಸುವಿನ ಹೆಸರಿನಲ್ಲಿ ಈ ಜೀವಿತವನ್ನು ನಾವು ಜಯಿಸಬೇಕಾಗಿದೆ. ನಮ್ಮ ಮಕ್ಕಳನ್ನ ತಂದೆ ದೇವರ ದಾರಿಯಲ್ಲಿ, ಪರಿಶುದ್ಧವಾದ ದಾರಿಯಲ್ಲಿ, ಸತ್ಯವಾಕ್ಯಕ್ಕನುಗುಣವಾಗಿ ಬೆಳೆಸುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ದಯಮಾಡಿ ಇದನ್ನು ನೀವು ನಿಮ್ಮ ಎಲ್ಲರ ಜೀವಿತದಲ್ಲಿ ಇನ್ನು ಮುಂದೆ ಮುಂದುವರಿಸಿಕೊಂಡು ಹೋಗಬೇಕಾಗಿ ತಂದೆ ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೇಳಿಕೊಳ್ಳುವಂಥವಳಾಗಿದ್ದೇನೆ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆತನ ಕೃಪೆ ನಮ್ಮೆಲ್ಲರೊಂದಿಗೆ ಸದಾ ನಿತ್ಯ ನಿರಂತರವಾಗಿರಲಿ. ಆಮೇನ್.